ಈ ಬಾರಿಯ ಬಜೆಟ್ನಲ್ಲಿ ಒಂದಷ್ಟು ನಿರಾಸೆಯಾಗಿದೆ. ಯಾವುದೇ ವಿಶೇಷ ಅನುದಾನ ಯೋಜನೆಗಳನ್ನ ಪ್ರಕಟ ಮಾಡಿಲ್ಲ. ಎಂದಿನಂತೆ ಹಳೆಯ ರೈಲ್ವೆ ಯೋಜನೆಗಳಿಗೆ ಒಂದಷ್ಟು ಅನುದಾನವನ್ನು ಕೊಟ್ಟಿದೆ. ಕರ್ನಾಟಕಕ್ಕೆ ಕೇಂದ್ರ ಚೊಂಬು ಕೊಟ್ಟಿದೆ ಅಂತ ಸಿಎಂ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಅಲ್ಲಪ್ಪ, ಕರ್ನಾಟಕಕ್ಕೆ ಚೊಂಬು ತಗೊಂಡು ಆಗೋಯ್ತಲ್ಲ ನಿಮ್ಮ ಅಡ್ವರ್ಟೈಸ್ಮೆಂಟ್ ಪ್ರಕಾರ.
ಚೊಂಬು ಕೊಟ್ಟಿದ್ದಾರೆ,
ನೀವೇ ಕೊಟ್ರಲ್ಲಪ್ಪ, ನೀವೇ ಕೊಟ್ರಲ್ಲ, ಚೊಂಬು ಕೊಟ್ರಿ.
ಎಲೆಕ್ಷನ್ ಟೈಮಲ್ಲಿ ಮಾಡಿದ್ರಲ್ಲ,
ಗ್ಯಾರಂಟಿ ಹೆಸರಲ್ಲಿ ಆಲೋಚನೆ ಮಾಡದೆ ವೈಜ್ಞಾನಿಕವಾಗಿ ಬ್ರೈನ್ ತಗೊಂಡೋಗಿ ಅಡ ಇಟ್ಬಿಟ್ಟು ಖಾಲಿ ತಲೆನಲ್ಲಿ ಹೋಗ್ಬಿಟ್ಟು ಗ್ಯಾರಂಟಿ ಮಾಡಿ ಇಟ್ರಿ, ನಮಗ್ ಚೊಂಬು ಕೊಟ್ರಿ.
ರಾಜ್ಯದ ಜನತೆ,
ರಾಜ್ಯದ ಜನಕ್ಕೆ ಕಾಂಗ್ರೆಸ್ ಸರ್ಕಾರ ಚೊಂಬು ಕೊಟ್ಟಿದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಇವ್ರು ಸುಮ್ಮನೆ ಬುಡ ಬಿಡ್ತಾವ್ರು ಇನ್ನೊಬ್ಬರ ಮೇಲೆ ತಾಕೊಂಡಷ್ಟೇ.
ಇವ್ರ ಬಜೆಟ್ ಬಂದಾಗ
ಅವ್ರು ಕೊಟ್ಟಿಲ್ಲ ಕರೆಕ್ಟು, ನೀವು ಕಡ್ದು ಕೊಮಟೆ ಹಾಕಿರೋದೇನು ಹೇಳಿ ಫಸ್ಟ್ ನನಗೆ.
ನೀ ಅವನೇ ಕೇಳಕ್ಕೆ
ಬರೀ ಸುಮ್ಮನೆ ಹೇಳ್ಕೊಂಡು ಹೋಗೋ ಒಡದೇ ಆಯ್ತು ಬರೀ ಎಲ್ಲಾರು. ಚೊಂಬು ಕೊಟ್ಟಾಯ್ತು, ನೀವು ಚೊಂಬು ಅಡ್ವರ್ಟೈಸ್ಮೆಂಟಲ್ಲಿ ಹಾಕಿದ್ರಲ್ಲ, ತಗೊಂಡಿದ್ದೀವಿ ನಾವು ಚೊಂಬನ್ನ, ತಗೊಳ್ಳಿ.
ಹಾಗೆ ಮಾಲ್ಡೀವ್ಸ್ಗೆ ಬಜೆಟ್ನಲ್ಲಿ ನಾನೂರ ಎಪ್ಪತ್ತು ಕೋಟಿ ಆರ್ಥಿಕ ನೆರವು ಘೋಷಣೆಯಾಗಿದೆ.
ಫಾರಿನ್ ಅಸಿಸ್ಟೆನ್ಸ್ ಅನ್ನ ಆಯಾಯ ಭೂಭಾಗದಲ್ಲಿ ದೊಡ್ಡ ದೇಶವಾಗಬೇಕು, ನಾಳೆ ನಾನು ದೊಡ್ಡ ದೊಡ್ಡಣ್ಣಂತರ ಶಕ್ತಿಯುತನಾಗಿ ಆಗಬೇಕು, ಈ ಪ್ರಾಂತ್ಯದಲ್ಲಿ ನಾನು ದೊಡ್ಡ ವ್ಯಕ್ತಿ ಆಗಬೇಕು ಅನ್ನೋದಿದ್ರೆ ಖರ್ಚು ಮಾಡಬೇಕು.
ಹೋಗಿ ಸರ್, ನೀವು ಹೊಟ್ಟೆಗೆ ಬೆಂಕಿ ಹಾಕಿದಂಗೆ ಆಗುತ್ತೆ.
ಬಿಡಿ ರಮಯ್ಯ, ಬಿಡಿ ರಮಯ್ಯ, ಯಾಕ್ರಿ ಬೇಜಾರ್ ಮಾಡ್ಕೊಳ್ತೀರಿ?
ರಾಜ್ಯಕ್ಕೆ ಸಿಕ್ಕಿದ್ದೇನು ಅಂತ
ಟೈಪ್ ಆದ್ರೆ ಆಗಲ್ಲ, ತಗ್ಗಿ ಬಗ್ಗಿ ನಡಿಬೇಕು ಹಾ, ವಿಜೇಂದ್ರ ಟೈಪ್ ಆದ್ರೆ ಆಗಲ್ಲ.
ಕೆಲವು ಟೈಮಲ್ಲಿ.
ಇದ್ದಲ್ಲೇ ಎಲ್ಲ
ನಮ್ಮ ನಮ್ಮಪ್ಪ ಸುಮ್ಮನಿರೋ ಅಂತ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಪ್ರೈಮ್ ಮಿನಿಸ್ಟರ್ನ ಭೇಟಿ ಮಾಡಿ ಆಚೆ ಗೇಟ್ ದಾಟಿರಲ್ಲ, ಅವ್ನು ಯೂಸ್ಲೆಸ್ ಪೆಲ್ಲ ಪ್ರೈಮ್ ಮಿನಿಸ್ಟರ್ ಇದಾನಲ್ಲ,
ಸ್ಟೇಟ್ಮೆಂಟ್ಗಳು
ಹೇಳಿ ಮಾಡ್ಲಿಲ್ಲ ಅಂತ ಬಾಯಿಗೆ ಬಂದಂಗೆ ಬೈಕೊಂಡು ಹೋಗ್ತಾ ಇರ್ತಾರೆ.
ಅರ್ಥ ಆಯ್ತು ಅನ್ಸುತ್ತೆ.
ಮಧ್ಯದಲ್ಲಿ ತಗೋಬಹುದು.
ಆಶಾ ಕಾರ್ಯಕರ್ತರಿಗೆ ಗೌರವಧನ ಹೆಚ್ಚು
ಅದು ಕೊಡಬೇಕಾಗಿತ್ತು ನನ್ನ ಪ್ರಕಾರ ಆಶಾ ಕಾರ್ಯಕರ್ತರಿಗೆ ಅವರು ಕೊಟ್ಟಿಲ್ಲ.
ಹೌದು
ಅವ್ರು ಯೂಸ್ಲೆಸ್ ಫೆಲೋಸು ಸರಿ ಇಲ್ಲ. ಯಾರು?
ಕೇಂದ್ರದವರು
ನಿರ್ಮಲಾ ಸೀತಾರಾಮನ್.
ನೀನ್ ಕಡೆ ನೀನ್ ಅಣಿಗೆ ನೀನ್ ಚಾಪಲ್ ಮುದ್ರಕೊಂಡಾಗ
ಹೆಣ್ಣು ಮಗಳಾಗಿ ಆಶಾ ಕಾರ್ಯಕರ್ತೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಕೊಟ್ಟಿಲ್ಲ, ಆ ಅಮ್ಮ ಸರಿ ಇಲ್ಲ.
ಹೆಣ್ಮಗಳಿಗೆ ಕೊಟ್ಟಿಲ್ಲ
ಮುತ್ನಂತ ಮಾತನಾಡಿದ್ ನಿಮ್ ಮುಖಕ್ಕೆ ಮಂಗಳಾರತಿ ಎತ್ತಬೇಕು.
ಆಯ್ತಾ? ಒಂದ್ ಕೆಲಸ ಮಾಡ್ರಿ ಈಗ ಹಂಗ ರಾಜ್ಯದವರು.
ಏನ್ ಸರ್?
ನಂದು ಬೆಸ್ಟ್ ಸ್ಕೀಮ್ ಕೊಡ್ತೀನಿ ನಿಮಗೆ.
ಏನ್ ಸರ್?
ಈ ಗೃಹಲಕ್ಷ್ಮಿ ಸ್ಕೀಮ್ ಇದೆಯಲ್ವಪ್ಪ ನಿಮ್ಮ ಹತ್ರ,
ಎರಡು ಸಾವಿರ ರೂಪಾಯಿ.
ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳು ಅಂತ ಒಂದು ಸ್ಲೋಗನ್ ಕ್ರಿಯೇಟ್ ಮಾಡಿ.
ಏ ವೆರಿ ಸ್ಮಾರ್ಟ್.
ಹಂಗೆ ಇದಕ್ಕೊಂದು ಸ್ಲೋಗನ್ ಹಾಕಿ, ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು ಮಕ್ಕಳು.
ಹೆಣ್ಣು ಮಕ್ಕಳಿಗಾಗಿ ಹೆಣ್ಣು
ಸುಮ್ಮನೆ ಹೋಗ್ಬಿಡು, ಕುಯ್ದು ಬಿಡ್ತೀನಿಲ್ಲ ಅಂದ್ರೆ.
ಓಕೆ ಬಾಯ್.